ನಮಸ್ಕಾರ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ನಾವು ದೂರದಲ್ಲಿರೋ ಪರ್ವತವನ್ನ ನೋಡ್ತೀವಿ, ಮರುಕ್ಷಣವೇ ನಮ್ಮ ಕೈಯಲ್ಲಿರೋ ಪುಸ್ತಕವನ್ನ ಓದಬಹುದು. ಎರಡೂ ಎಷ್ಟು ಸ್ಪಷ್ಟವಾಗಿ ಕಾಣಿಸುತ್ತೆ! ಇದೆಲ್ಲ ಹೇಗೆ ಸಾಧ್ಯ ಅಂತ ಯಾವತ್ತಾದ್ರೂ ಅನ್ಸದ್ಯಾ? ಬನ್ನಿ, ನಮ್ಮ ಕಣ್ಣಿನ ಈ ಅದ್ಭುತ ಶಕ್ತಿಯ ಹಿಂದಿರೋ ವಿಜ್ಞಾನ ಏನು ಅಂತ ತಿಳ್ಕೊಳ್ಳೋಣ. ಹೌದು, ಇದೇ ಅಲ್ವಾ ನಮ್ಮೆಲ್ಲರ ಪ್ರಶ್ನೆ. ನಮ್ಮ ಕಣ್ಣುಗಳು ಒಂದು ಹೈಟೆಕ್ ಕ್ಯಾಮೆರಾಗಿಂತಲೂ ಫಾಸ್ಟಾಗಿ ಹೇಗೆ ಫೋಕಸ್ ಮಾಡುತ್ತವೆ? ದೂರದಿಂದ ಹತ್ತಿರಕ್ಕೆ, ಹತ್ತಿರದಿಂದ ದೂರಕ್ಕೆ, ಎಲ್ಲವೂ ಒಂದು ಸೆಕೆಂಡ್ಗಿಂತ ಕಡಿಮೆ ಸಮಯದಲ್ಲಿ. ಏನಿದು ಇದರ ಹಿಂದಿನ ಮ್ಯಾಜಿಕ್? ಸರಿ, ಮೊದಲು ನಮ್ಮ ಕಣ್ಣಿನ ಈ ಒಂದು ಅಮೇಜಿಂಗ್ ಕೆಪಾಸಿಟಿ ಬಗ್ಗೆನೇ ಮಾತಾಡೋಣ. ಇದು ನಮ್ಗೆ ಎಷ್ಟು ಅಭ್ಯಾಸ ಆಗಿ ಹೋಗಿದೆ ಅಂದ್ರೆ, ಇದರ ಹಿಂದಿರೋ ಒಂದು ಪವಾಡವನ್ನ ನಾವ್ ಎಷ್ಟೋ ಸಲ ಗಮನಿಸೋದೇ ಇಲ್ಲ ಅಲ್ವಾ? ಇಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಇದೆಲ್ಲ ಆಟೋಮ್ಯಾಟಿಕ್ ಆಗಿ ನಡೆಯುತ್ತೆ. ನಾವು ಯೋಚನೆ ಮಾಡಿ ಮಾಡೋ ಕೆಲ್ಸ ಇದಲ್ಲ. ಸುಮ್ನೆ ನೋಡಿ, ರೂಮಿನ ಆಚೆಗಿನ ಮರ, ತಕ್ಷಣ ಕೈಯಲ್ಲಿರೋ ಫೋನಿನ ಮೆಸೇಜ್. ಕಣ್ಣುಗಳು ತಾವಾಗಿಯೇ ತಮಗೆ ತಾವೇ ಫೋಕಸ್ನ ಅಡ್ಜಸ್ಟ್ ಮಾಡ್ಕೊಳ್ತಾ ಇರ್ತವೆ. ಹಾಗಾದ್ರೆ ಈ ಮ್ಯಾಜಿಕ್ ತರ ಇರೋ ಪ್ರಾಸೆಸ್ಗೆ ಒಂದು ಸೈಂಟಿಫಿಕ್ ಹೆಸರು ಕೂಡ ಇದೆ. ಅದನ್ನೇ ಹೊಂದಾಣಿಕೆ ಅಥವಾ ಇಂಗ್ಲಿಷ್ನಲ್ಲಿ ಅಕಾಮಡೇಷನ್ ಅಂತ ಕರೆಯೋದು. ನಮ್ಮ ಕ್ಲಿಯರ್ ಆದ ವಿಷನ್ ಇದೆಯಲ್ಲ, ಅದರ ಹಿಂದಿರೋ ಅಸಲಿ ಸೀಕ್ರೆಟ್ ಇದೇನೆ. ಸೊ ಹೊಂದಾಣಿಕೆ ಅಂದ್ರೆ ಏನಪ್ಪಾ ಅಂದ್ರೆ, ನಮ್ಮ ಕಣ್ಣಿನೊಳಗಿರೋ ಲೆನ್ಸ್ ಇದೆಯಲ್ಲ, ಅದು ತನ್ನ ಫೋಕಲ್ ಲೆಂತ್ನ, ಅಂದ್ರೆ ಸಂಗಮ ದೂರವನ್ನ ಚೇಂಜ್ ಮಾಡ್ಕೊಳ್ಳೋ ಕೆಪಾಸಿಟಿ. ಇನ್ನ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನಮ್ಮ ಕಣ್ಣಿನ ಲೆನ್ಸ್ ತಾನು ನೋಡೋ ವಸ್ತುವಿಗೆ ತಕ್ಕ ಹಾಗೆ ತನ್ನ ಪವರ್ನ ಹೆಚ್ಚು ಕಮ್ಮಿ ಮಾಡ್ಕೊಳ್ಳುತ್ತೆ. ಇದು ಇನ್ನೂ ಚೆನ್ನಾಗ್ ಅರ್ಥ ಆಗ್ಬೇಕು ಅಂದ್ರೆ ಒಂದು ಕ್ಯಾಮ್ರಾ ನೆನ್ಪು ಮಾಡ್ಕೊಳ್ಳಿ. ಫೋಟೋ ತೆಗೆಯೋರು ಲೆನ್ಸ್ನ ತಿರುಗಿಸಿ ಫೋಕಸ್ ಮಾಡ್ತಾರಲ್ಲ, ಹಾ, ನಮ್ಮ ಕಣ್ಗಳು ಮಾಡೋದು ಅದೇ ಕೆಲ್ಸವನ್ನ. ಆದ್ರೆ ಇದು ಆಟೋಮ್ಯಾಟಿಕ್, ತನ್ನ ಶೇಪನ್ನೇ ಬದಲಾಯಿಸ್ಕೊಳ್ಳೋ ಮೂಲಕ ಮಾಡುತ್ತೆ. ಸಖತ್ತಲ್ವಾ? ಆದ್ರೆ ಈ ಸಿಸ್ಟಮ್ ಯಾವಾಗ್ಲೂ ಪರ್ಫೆಕ್ಟ್ ಆಗಿ ಕೆಲ್ಸ ಮಾಡ್ಬೇಕು ಅಂತೇನಿಲ್ಲ. ಕೆಲವೊಮ್ಮೆ ಇದರಲ್ಲಿ ಸಮಸ್ಯೆಗಳಾಗತ್ತೆ. ಅದರಲ್ಲಿ ತುಂಬಾ ಕಾಮನ್ ಆಗಿ ಕಾಣೋ ಒಂದು ಸಮಸ್ಯೆನೇ ಸಮೀಪ ದೃಷ್ಟಿ, ಅಂದ್ರೆ ಮಯೋಪಿಯಾ. ಈ ಸಮೀಪ ದೃಷ್ಟಿ ಬರೋಕೆ ಮೇನ್ ಆಗಿ ಎರಡು ಫಿಸಿಕಲ್ ಕಾರಣಗಳಿರುತ್ತೆ. ಒಂದು, ಕಣ್ಣಿನ ಲೆನ್ಸ್ ಜಾಸ್ತಿ ಬಗ್ಗಿರುತ್ತೆ, ಅಂದ್ರೆ ಅದರ ಕರ್ವೇಚರ್ ಜಾಸ್ತಿ ಇರುತ್ತೆ. ಇನ್ನೊಂದು, ನಮ್ಮ ಕಣ್ಣುಗುಡ್ಡೆಯ ಶೇಪ್ ಇದೆಯಲ್ಲ, ಅದು ನಾರ್ಮಲ್ಗಿಂತ ಸ್ವಲ್ಪ ಉದ್ದವಾಗಿರುತ್ತೆ. ಈ ಎರಡೂ ಕೇಸ್ನಲ್ಲೂ ಏನಾಗುತ್ತೆ ಅಂದ್ರೆ, ಬೆಳಕಿನ ಕಿರಣಗಳು ರೆಟಿನಾದ ಮೇಲೆ ಕರೆಕ್ಟಾಗಿ ಫೋಕಸ್ ಆಗೋದಿಲ್ಲ. ಹಾಗಾದ್ರೆ ಇದ್ರ ರಿಸಲ್ಟ್ ಏನು? ಕ್ಲಿಯರ್ ಆಗಿ ಇಮೇಜ್ ರೆಟಿನಾ ಮೇಲೆ ಬೀಳೋ ಬದಲು ಅದರ ಮುಂದೆಯೇ ಫಾರ್ಮ್ ಆಗ್ಬಿಡುತ್ತೆ. ಇದ್ರಿಂದ ಏನಾಗುತ್ತೆ ಅಂದ್ರೆ, ದೂರದಲ್ಲಿರೋ ವಸ್ತುಗಳೆಲ್ಲ ಮಸ್ಕು ಮಸ್ಕಾಗಿ ಕಾಣಿಸುತ್ತೆ. ಇದಕ್ಕೆ ನಾವು ಸಮೀಪ ದೃಷ್ಟಿ ದೋಷ ಅಂತ ಹೇಳೋದು. ಬಟ್ ಒಳ್ಳೆ ವಿಷಯ ಏನಂದ್ರೆ, ಸೈನ್ಸ್ ಹತ್ರ ಇದಕ್ಕೆ ಒಂದು ಸಿಂಪಲ್ ಆದ, ಎಫೆಕ್ಟಿವ್ ಆದ ಸೊಲ್ಯೂಷನ್ ಇದೆ. ಅದೇ ನಿಮ್ನ ಮಸೂರ, ಅಂದ್ರೆ ಕಾನ್ಕೇವ್ ಲೆನ್ಸ್.
ಸರಿ, ಇದು ಹೇಗೆ ವರ್ಕ್ ಆಗುತ್ತೆ? ನೋಡಿ, ಈ ಕಾನ್ಕೇವ್ ಲೆನ್ಸ್ ಕಣ್ಣಿಗೆ ಬರೋ ಬೆಳಕಿನ ಕಿರಣಗಳನ್ನ ಸ್ವಲ್ಪ ಹೊರಗಡೆಗೆ ಹರಡುತ್ತೆ. ಈ ಒಂದು ಸಣ್ಣ ಅಡ್ಜಸ್ಟ್ಮೆಂಟ್ನಿಂದ ನಮ್ಮ ಕಣ್ಣಿನ ಲೆನ್ಸ್ಗೆ ಆ ಕಿರಣಗಳನ್ನ ಕರೆಕ್ಟಾಗಿ ರೆಟಿನಾ ಮೇಲೆ ಫೋಕಸ್ ಮಾಡೋಕೆ ಹೆಲ್ಪ್ ಆಗುತ್ತೆ. ಸೊ ರೆಟಿನಾ ಮುಂದೆ ಬೀಳ್ತಿದ್ದ ಇಮೇಜ್ ಈಗ ಪರ್ಫೆಕ್ಟ್ ಆಗಿ ರೆಟಿನಾ ಮೇಲೆ ಬೀಳುತ್ತೆ, ಮತ್ತೆ ದೃಷ್ಟಿ ಕ್ಲಿಯರ್ ಆಗುತ್ತೆ. ಓಕೆ, ಹಾಗಾದ್ರೆ ನಾವಿಲ್ಲಿವರೆಗೆ ಮಾತಾಡಿದ ಮುಖ್ಯ ಪಾಯಿಂಟ್ಸ್ ಎಲ್ಲನೂ ಒಂದ್ಸಲ ಕ್ವಿಕ್ ಆಗಿ ಸಮರೈಸ್ ಮಾಡೋಣ. ಆಗ ಇಡೀ ಪಿಕ್ಚರ್ ಕ್ಲಿಯರ್ ಆಗುತ್ತೆ. ನೋಡಿ, ನಾರ್ಮಲ್ ವಿಷನ್ನಲ್ಲಿ ಇಮೇಜ್ ಕರೆಕ್ಟಾಗಿ ರೆಟಿನಾ ಮೇಲೆ ಬೀಳುತ್ತೆ, ಮತ್ತೆ ಹೊಂದಾಣಿಕೆ ಅನ್ನೋ ಪವರ್ನಿಂದ ಫೋಕಸ್ ಅಡ್ಜಸ್ಟ್ ಆಗುತ್ತೆ. ಆದ್ರೆ ಸಮೀಪ ದೃಷ್ಟಿ ಅಂದ್ರೆ ಮಯೋಪಿಯಾದಲ್ಲಿ ಇಮೇಜ್ ರೆಟಿನಾಗಿಂತ ಮುಂದೆ ಬೀಳುತ್ತೆ. ಇದನ್ನ ಸರಿ ಮಾಡೋಕೆ ನಮ್ಗೆ ಒಂದು ನಿಮ್ನ ಮಸೂರ ಬೇಕೇ ಬೇಕು. ಹಾಗಾದ್ರೆ ಈ ಇಡೀ ಚರ್ಚೆಯ ಕನ್ಕ್ಲೂಷನ್ ಏನು? ಸಿಂಪಲ್. ನಮ್ಮ ಕಣ್ಣಿನ ಶೇಪ್ ಮತ್ತು ನಮ್ಮ ಲೆನ್ಸ್ನ ಆ ಅಮೇಝಿಂಗ್ ಅಡ್ಜಸ್ಟ್ಮೆಂಟ್ ಕೆಪಾಸಿಟಿ, ಈ ಎರಡರ ನಡುವೆ ಇರೋ ಪರ್ಫೆಕ್ಟ್ ಬ್ಯಾಲೆನ್ಸ್ ಇದೆಯಲ್ಲ, ಅದೇ ನಮ್ಮ ಕ್ಲಿಯರ್ ಆದ ವಿಷನ್ನ ಅಸಲಿ ಸೀಕ್ರೆಟ್. ಕನ್ನಡಕ, ಕಾಂಟ್ಯಾಕ್ಟ್ ಲೆನ್ಸ್ ಇದೆಲ್ಲವನ್ನೂ ಮೀರಿ ಫ್ಯೂಚರ್ನಲ್ಲಿ ಲೇಸರ್ ಟ್ರೀಟ್ಮೆಂಟ್ಗಳು, ಆರ್ಟಿಫಿಷಿಯಲ್ ಲೆನ್ಸ್ಗಳು, ಹೀಗೆ ಹೊಸ ಟೆಕ್ನಾಲಜಿಗಳು ನಮ್ಮ ದೃಷ್ಟಿಯನ್ನ ಇನ್ನೂ ಹೇಗೆಲ್ಲ ಇಂಪ್ರೂವ್ ಮಾಡಬಹುದು? ನಿಜಕ್ಕೂ ಯೋಚನೆ ಮಾಡಬೇಕಾದ ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ ಅಲ್ವಾ? ಮುಂದಿನ ಬಾರಿ ಇನ್ನೊಂದು ವಿಷಯದ ಜೊತೆ ಸಿಗೋಣ.